ನೂರು ಹೋಗ್ಲಿ ನೂರು ಬರ್ಲಿ, ನೂರು ಹೋಗ್ಲಿ ನೂರು ಬರ್ಲಿ. ಆಕೆ ನೋಡ್ರ ಚಾಲೂನ ಇದು.
ಕಾಚಿ ಹರಕ್ರಿ ಗಪ್ ಹೆಂಗ್ ಕೊಂಡಿರ್ತದ.
ಆಕಿನೂ ನೋಡ್ಲು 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 ತಲಿ ಎದ್ದಿ ತಕ್ಕಿದ.
ಹತ್
ಇದು ಹಿಂಗಾದ್ರೆ ಬಿಡುದಿಲ್ಲ, ಇದು ಹೋಗಾಗೊಮ್ಮೆ ಬರಾಗೊಮ್ಮೆ ಹಿಂಗೆ ಮಾಡುದ ಇದು.
ಹೆಂಗ 100 ಹೋಗ್ಲಿ 100 ಬರ್ಲಿ.
ಆಕೆ ನೋಡೋಣ ಚಾಲು ಮಾಡವ್, 100 ಹೋಗ್ಲಿ 100 ಬರ್ಲಿ.
ಹಾ ಹಾ ಹೌದು.
ಮನ್ಯಾಗ ಹೋಗಿ ಗಂಡ ಹೇಳಾಕಿ, ಹಿಂಗಲ್ಲ ಆತ್ಯಾ ನೀವು ದಿನ ನನಗತ್ತ,
ಏನಂತ ಹೇಳ್ರಿ? ಹಾ 100 ಹೋಗ್ಲಿ 100 ಬರ್ಲಿ ಅತ್ತಾನ್ರಿ ನಾ ನೀರಿಗೆ ಹೋಗ ಒಮ್ಮೆ.
ಹಿಂಗತ್ತ ನೀವು ದಿನ ನನಗ.
ಹೌದು
ಅವ್ರೇನ್ ಮಾಡ್ರು, 4 ಮಂದಿ ಅಣ್ಣ ತಮ್ಮ ಇದ್ರ ಒಂದು ಇಲ್ಲ ಎರಡು ಇಲ್ಲ, ಬಂದು ಜಾಡ್ಸಿ ಜಾಡ್ಸಿ ಹೋದ್ರು ಒಂದನ.
ಹೌದು. ಹಾ ಯಾರನ್ರಿ ಕಣದಾಳ ಲಕ್ಷ್ಮಣ?
ಹ್ಞೂ, ಇವ್ 100 ಹೋಗ್ಲಿ 100 ಬರಲಿ ಅನ್ನವನ ಮೈ ಎಲ್ಲ ಹಣ್ಣಾತು.
ಹ್ಞೂ ಹಾಂ ಹಾಂ ಹಾ ಹಾ ಹಾ
ಕೂತು ಸುಮ್ಮ ಮರ್ದನ ಮತ್ತೆ ಕೊಡ ತೊಗೊಂಡು ಹೊಂಟಲ್ಲ.
ಮತ್ತೆ ಬಂದಳಕಿ ನೀರಿಗೆ. ಹೌದು.
ಅವಾಗ ಒಂದು ಬ್ಯಾರೆ ಅಲ್ಲ ಆತಿದೀವು.
ಅವಾಗ ಹೆಂಗಲ್ಲಕತ್ಯಪ್ಪ
ಯಾರು ಹೋಗುವರಕ್ಕ ಯಾರು ಬರುವರಕ್ಕ, ಯಾರು ಹೊಸ ಬರೀ ಇಲ್ಲ, ಯಾರು ಪಂಚಾಯತ್ ಇಲ್ಲ, ಹಿಂಗೆ ಚಾಲು ಇದು.
ಇವ್ರು ಹೆಂಗ್ರಿ ಅಂದ್ರ ನೀವು ಹೇಳೋ ಲೆಕ್ಕ ಹೆಂಗಾಗ್ತದಪ್ಪ ಅಂದ್ರ,
ಹಿಂಗ್ರಿ
ಹಾ
ಒಮ್ಮೆ ಅಪ್ಪನ ಬೆಳೆಸಲಕ್ಕೆ ಹಿಡ್ದಾರೆ ಅಂದ್ರ ಹೊತ್ತು ಸತ್ರ ಪ್ರಾಣ ಹೋಗ್ಲಿ ಅದು ಟೇಜ್ ಮ್ಯಾಗ, ಖರೆ ಅಪ್ಪನ ಪಾರ್ಟಿ ಬಿಟ್ಟು ಕೊಡಬಾರದು, ಜೀವ ಹೋಗ್ಲಿ ಖರೆ ಬಿಡಂಗಿಲ್ಲ ಅದನ್ನ.
ಹಾ ಹಾ ಹ್ಮ್ ಇವ್ರದ್ದು ಬೇಕ.
ಇವ್ರದಾಗದ ಹಂಗಲ್ಲಡ್ರಿ. ಏ ಇವ್ರದ್ದು ಸಂಸಾರ ವಾಜ್ಯ ಆತಂದ್ರ ಮನ್ಯಾಗ ಎರಡು ಮಕ್ಕಳ ಮಾಡಿ ಸೀರೆ ಊಟ ಬೇಡ್ಕೊಂಡು ತಿನ್ನವ್ರಿ ಇವ್ರು 3 ಮಂದಿ. ಇವ್ರು ಹೆಂಗ ಅಪ್ಪನ ಬೆಳೆಸ್ತಾರಿಪ್ಪ?
ಹಾ ಹಾ
ಸಂಸಾರ ವಾಜಿ ಆದಂದ್ರ ಅಲ್ಲಿಗೆ ಹೋಗಾರ ಇವ್ರು.
ಸಂಸಾರ ವಾಜ್ಯ ಆತಂದ್ರ ಕಾಲೇ ಹೋಗುದು ಎಲ್ಲವನು ಗುಡಕ್ಕೆ.
ಹಾ ರೀ,
ಅದಕ್ಕ ಒಂದು ಮಾತು ಹೇಳ್ರವ್ರು, ಎಲ್ಲ ಅಪ್ಪನದಿಂದ ಆಗೈತಿ, ಪರಮಾತ್ಮ ದೊಡ್ಡವ.
ಹಾ ಏನತ್ತ? ಹಾ
ತಮ್ಮ ಲಕ್ಷ್ಮಣ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ ಅಂದ್ರ ಸುಮ್ಮ ಒಂದ ಒಂದು ಮಾತು ಕೇಳುನು.
ಹಾ
ಒಂದಾನೊಂದು ಟೈಮದೊಳಗ್ರಿ ಪರಮಾತ್ಮಗ ಮತ್ತು ತ್ರಿಪುರಾಸುರ ದೈತ್ಯಗೆ ವದ ಅಂದ್ರೆ ಯುದ್ಧ ಆಗೋದಿತ್ತು.
ವಿದ್ ಹಾ
ಹಾ ಪರಮಾತ್ಮಗ ತ್ರಿಪುರಾಸುರ ದೈತ್ಯಗ ಯುದ್ಧ ಆಗೋದಿತ್ತು.
ಹಾ
ಯುದ್ಧ ಆಗುವಂತ ಟೈಮದೊಳಗ ಒಂದು ದಗದಾಗ್ಯದರಿಪ್ಪ.
ಏನ
ಸಾಕ್ಷಾತ್ ಇವರ ಪರಮಾತ್ಮಗ ಇದರ ಬದರ ನಿಂತು ಲಡಾಯಿ ಮಾಡೋ ತಾಕತ್ತ ತ್ರಿಪುರಾಸುರ ದೈತ್ಯನ ಸಂಗಟ ಆಗಲಿಲ್ಲ.
ಆಗ್ಲಿಲ್ಲ.
ಒಬ್ಬಾಕಿ ಹೆಣ್ಮಗಳನ್ನ ಅಡ್ಡ ನಿಂದ್ರಿಸಿ ವಧ ಮಾಡ್ಯಾನ ಅವಂದು.
ಹಾ ಹಾ
ಆ ಹೆಣ್ಮಗಳು ಯಾವಕ್ಕೆತ್ತ ಜರ ನನಗೆ ಸಂಶಯ ಬಂದದ, ಇವ್ ಭಾಳ ಶಾನ್ಯಾಕ ಅಂತ ನೀವು ಕೇಳ್ಬೇಕತ್ತನ್ರಿಪ್ಪ. ಆ ಹೆಣ್ಮಗಳು ಯಾರು ಇದ್ರ ನಿತ್ತಕ್ಕಿ?
ಹಾ
ಹಾ ಪರಮಾತ್ಮ ದೊಡ್ಡವದಲ್ಲ, ಇವ್ ಕಣದಾಳ ಪರಮಾತ್ಮ ಅದಲ್ಲ, ಇವನ ಒಬ್ಬಾಕಿ ನಿಂದ್ರಿಸ್ಯಾನ ಮುಂದೆ.
ಹಾ
ಯವ್ವ ನನ್ನ ಕೈಲಿ ಅವನು ಸಾಯಂಗಿಲ್ಲ, ನೀ ಮುಂದೆ ನಿಂತರ ನಿನ್ನ ನೋಡಿ ಸುಮ್ಮ ಕುಂಡಿರ್ತಾನ, ಅವಾಗ ನಾ ಬಾಣ ಹೊಡಿತೀನಿ ಮುಂದೆ ಬಾ ಅಂದನಕಿ.
ಹಾ ಹಾ
ಮತ್ತು ದೊಡ್ಡ ಇದ್ದೆ ಅಂದ್ರೆ ಆಕಿನ್ಯಾಕ ಮುಂದೆ ಹೇಳಿದ್ರು ನಿನ್ನ ಮಜಲು ಬೀಳ್ತದ, ಬಿಟ್ರು ಮಜಲು ಬೀಳ್ತೈತಿ.
ಹಾ ರೀ.
ಪ್ರಶ್ನೆ ಕೇಳಬೇಕಾದ್ರೂ ಪಕ್ಕ ಪೇಚಿಟ್ಟು ಕೇಳ್ಬೇಕು. ಇವನ್ ಹಂಗ್ರಿ
ಅಂದಾಗದ ಬೇರೆ ಐತಳ. ಇದು ಮ್ಯಾಲ ಮನ್ಕೊಳ್ಳೋ ಗಂಡ ಅಲ್ಲಿ ಇದು.
ಮತ್ ಇದ್ಯಾಂತ ಗಂಡತ್ತೀರಿ ನೀವ್ರಿ?
ನಾನ ತೆಳಗ್ ಮಕ್ಕೋತನು, ನೀನ ಏನ್ ಮಾಡ್ತಿ ಮಾಡ್ಕೊರ್ವಾ ನಾವು.
ಇಂತಾವ್ ಇಂತಾವ್ ಗಂಡದಾವತ್ತೀರಿ ಇವ್ ಮೂರು ರೀ.
ಎಂತ ಗಂಡ ಗಂಟು ಬಿದ್ದೈತಿ ನಮಗಿದು.
ಹಾ ರೀ.
ಹಾ
ಬಿರಿ ಅದ ರೀ ಮಾಮ, ನೀವು ಮೊಮ್ಮಕ್ಕಳು ನೋಡೋದಂದು ಗ್ಯಾರಂಟಿ ಇಲ್ರಿ ಇಂದೇನು. ಅದಕ್ಕೆ ಒಂದು ಮಾತಾಗ್ತದ್ರಿಪ್ಪ.
ಹೌದು
ಕೃಷ್ಣ ಪರಮಾತ್ಮನ ಸುದ್ದಿ ಹೇಳ್ದ, ದ್ರೌಪದ ದೇವಿಗೆ ಸೀರೆ ಕೊಟ್ಟಾನ.
ಹೇಳ ಆಚಾರ. ಹಾ
ದ್ರೌಪದ ದೇವಿಗೆ ಸೀರೆ ಕೊಡ್ಬೇಕಾದ್ರೆ, ಕೃಷ್ಣ ಪರಮಾತ್ಮನ ಕೊಡ್ಬೇಕಾದ್ರೆ ಅದರ ಮರ್ಮ ಬೇರೆ ಅದ.
ಹೆಂಗೈತಿ?
ಹೇಳ್ತಾನೆ ಕೇಳ ಲಕ್ಷ್ಮಣ.
ಹಾ.
ಒಂದಾನೊಂದು ಟೈಮ್ದೊಳಗೆ ನಿನ್ನ ಕೃಷ್ಣ ಪರಮಾತ್ಮ ಅಸ್ತ್ರ ಶಸ್ತ್ರ ತಗೊಂಡ ಕೈ ಒಳಗತ್ತ ಒಂದು ತಲವಾರ್ ಹಿಡ್ಕೊಂಡು ಬೀಸಾಡ್ಲಕತ್ತಿದ್ದ.
ಹಾ. ಹೌದು.
ತಲವಾರ್ ತಗೊಂಡು ಬೀಸಾಡ್ಲಕತ್ತಿದ್ದ. ತಲವಾರ್ ತಳ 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 ಹೊಳಿತಿತ್ತು. ಆ ತಲವಾರ್ ಹೋಗಿ ಕೃಷ್ಣ ಪರಮಾತ್ಮನ ಬಳ್ಳಿಗೆ ಹೈತು.
ಹಾ, ರಕ್ತ ಬರ್ಲಾಯ್ತು.
ರಕ್ತ ರಂಬಾಳೆ ಸೋರ್ಯಾಡ್ಲಕ್ಕಾಯ್ತು.
ಹಾ.
ಅಲ್ಲಿ ಯಾರ್ಯಾರು ಇದ್ರಿ?
ಯಾರು?
ದ್ರೌಪದನೂ ಇದ್ಳು, ಮತ್ತು ಹೊಳ್ಳಿ ಸುಭದ್ರನೂ ಇದ್ಳು.
ಹಾ. ಇಬ್ರು ತಂಗಿಗಳು.
ಇಬ್ರು ತಂಗಿಗಳು ಕೃಷ್ಣ ಪರಮಾತ್ಮನ ಮಗ್ಲಾಗ ಇದ್ರು.
ಹಾ ಹಾ.
ಈಕಿ ಏನ ಅಣ್ಣನ ಬಟ್ಟಿಗೆ ರಕ್ತ ಹರದ ಕಿಸಿಂದ ಏನ ತಲವಾರ ಹತ್ತಿ ರಕ್ತ ಹರಿದಾಡ್ ಹೊಂಟಿತ್ತಲ್ಲ, ಸುಭದ್ರ ಒಂದು ವಿಚಾರ ಮಾಡ್ಲು.
ಹಾ, ಸುಭದ್ರ. ಹಾ ಹಾ.
ಅಣ್ಣ ಏನು ತಲವಾರ ಕೈಗೆ ಹಚ್ಕೊಂಡೆಲ್ಲ ರಕ್ತ ಸೋರ್ಲಕತ್ತದ ಅಣ್ಣ ನಿನಗ, ತಡಿ ಅರಿಬಿ ಕಟ್ಟತ ನಿನಗೊಂದತ್ ಹೇಳಿ ಮನಿಯೆಲ್ಲ ಓಡಾಡಿ ಅರಿಬಿ ಹುಡುಕ್ಯಾಡ್ಲಕತ್ತಳು.
ಹಾ.
ಯಾರು?
ಸುಭದ್ರ.
ಸುಭದ್ರ.
ಹಾ.
ಮನಿಯೆಲ್ಲ ಓಡಾಡಿ ಅರಿಬಿ ಹುಡುಕ್ಯಾಡ್ಲಕತ್ತಳು ಸುಭದ್ರ.
ಹಾ.
ದ್ರೌಪದ ಅಲ್ಲೇ ಮಗಲಾಗಿದ್ದಳು.
ಆಕೇನಂದ್ಲ?
ಅಣ್ಣ ಎಟ್ ರಗತ್ ಹೊಂಟದು, ಇನ್ ಆಕೆ ಅರಿಬಿ ತಂದು ಹುಡುಕ್ಯಾಡಗುಡದ ನಿನ್ನ ಕೈ ರಕ್ತ ಭಾಳ ಹೋಗ್ತದೆಪ್ಪ ಅಂತ ಹೇಳಿ ತನ್ನ ಸೀರೆ ಹುಟ್ಟಿರುವಂಥ ಸೀರೆ ಹರಿದ ಪಾಟ್ನ ಕೃಷ್ಣ ಪರಮಾತ್ಮನ ಬಟ್ಟಿ ಕಟ್ಟಿಳು.
ಹಾ. ಹಾ.
ಅವಾಗ ಒಂದು ಮಾತಂದನವ, ದ್ರೌಪದ ತಂಗಿ, ನನಗೆ ಜರಾನ ಕಚ್ಚಾದದಕ್ಕಾಗಿ ಒಂದು ಚೋಟಿ ಅರಿಬಿ ನನ್ನ ಬಟ್ಟಿಗೆ ಸುತ್ತಿ ಅಂದ್ರೆ ಇದು ನಿನಗೆ ಇಂದಿಲ್ಲ ಅಣ್ಣ, ಕಷ್ಟ ಕಾಲ ಬಂದಾಗ ಇದ ಬಟ್ಟಿನಿಂದ ನಿನಗೆ ನಾ ತೀರಿಸ್ತೇನೆ ಹೊಳ್ಳೆ ಅಂದನವ.
ಏನತ್ತ? ಹಾ. ಹಾ. ಹಾ.
ಇದ ಬಟ್ಟಿ ಕಟ್ಟಿಯಲ್ಲನ, ಇದ ಬಟ್ಟಿನಿಂದ ನಿನಗ ತೀರಿಸ್ತನಂದ.
ಹಾ. ಹಾ.
ಯಾವ ದುಷ್ಟ ದುಶಾಸನ ಕೂಡಿದಂಥ ಸಭಾದೊಳಗೆ ದ್ರೌಪದ ದೇವಿ ಸೀರಿ ಸೆಳೆಯುವಂಥ ಟೈಮದೊಳಗೆ ಯಾವಾಗ ಕೊಟ್ಟಳ ಅವನ ಒದರ್ಬೇಕಾಗ್ಯದ.
ಹಾ. ಹೌದು. ಮತ್ತ
ಮೊದಲು ನಿನಗ ಕೊಟ್ಟನೆ ಲಕ್ಷ್ಮಣ, ನನ್ನ ಸೀರೆ ನನಗೆ ಕೊಡ್ಲಕ್ಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ ನನಗ.
ಏನಿಲ್ಲ.
ಯಾವಾಗ ತಳ, ಏ ಕೃಷ್ಣ ಅಣ್ಣ ನನಗ ನೋಡು, ನನಗ ಕಷ್ಟ ಬಂದದು ಯಪ್ಪ.
ಹಾ.
5 ಮಂದಿ ಗಂಡ್ರದಾರ, ಯಾರ್ಯಾರ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, 5 ಮಂದಿ ಗಂಡ್ರದಾರು ಏಣ ಅದಾರ ಖರೆ ಮಾಡೋದೇನು ಎಲ್ಲ ಸೆಂಡ್ರಗತಿ ತೆಳಗ ಚೆಂಡ್ ಹಾಕಿ ಕೂತಾರ.
ಹಾ.
ಕೂಡಿದಂಥ ಸಭಾದೊಳಗೆ ನನ್ನ ಸೀರೆ ಸೆಳಿಲಕತ್ಯಾನ, ಇದ್ರೊಳಗಿಂದ ಹೆಂಗ ಕಾಪಾಡ್ತಿ ಕಾಪಾಡು ಅಣ್ಣ ಅಂತೇಳಿ ಯಾವಾಗ ಕೈ ಮುಗಿದು ನಿತ್ತಳು, ಯಾವ ಬಟ್ಟಿಗೆ ಅರಿವಿ ಕಟ್ಟಿಳಲ್ಲ ಅದ ಬಟ್ಟದಿಂದ ಬಿಚ್ಚಿ ಕೊಟ್ಟ ನಿನ್ನ ಕೃಷ್ಣ ಪರಮಾತ್ಮ ಅರಿವಿ ದ್ರೌಪದ ದೇವಿ.
ಹಾ. ಸೀರಿ.
ಇದು ಎಲ್ಲಿ ಬರ್ತದಪ್ಪ ಅಂತಂದ್ರೆ ಬಾದಂದ ಹೆಂಗಾಗ್ತತ್ರಿ ಪುರಾಣ ಎಲ್ಲ ನಾವು ಹೇಳಿದೀವಿ ಅಂದ್ರೆ ನಾಯಿಗೆ ಅಡಿಗೆ ಮನೆ ತೋರಿಸಿದಂಗೆ ಆಗ್ತತಿ.
ಅದು ಬರೋಬ್ಬರಿ ಐತ್ಲೆ.
ನಾಯಿ ಮನೆ ಹೊರಗದದ ಅಲ್ಲೇ ನಿಂದ್ರಲಿ.
ಹಾ.
ಇನ್ನೊಂದು ಮಾತು ಕೇಳಿದ್ರೆ ಅವ ನಮಗ ದುರ್ವಾಸ ಋಷಿಗೆ ಸುದ್ದಿ ಹೇಳಿದಿ, ಅವಂಗ ಅನ್ಸ್ಯದಾರ ನಾ ದುರ್ವಾಸ ಋಷಿ ಕಡೆ ವಿಷಯ ಹೋಗ್ತಾನಂತ ಹೇಳಿ.
ಏನತ್ತ? ಹಾ. ಹಾ.
ದುರ್ವಾಸ ಋಷಿದು ನಿನಗೆ ಹೇಳ್ತಾನೆ ಕೇಳು, ಒಂದು ಮಾತು ಹೇಳ್ದವ, ಮುತ್ತೈದೆ ಹೆಣ್ಮಕ್ಳು ಸೀರೆ ಹರಿದು ಕೊಡಬಾರದು ತಂದವ.
ಏನು? ಹಾ.
ನೀವು ಆ ಮುತ್ತೈದೆ ಹೆಣ್ಮಕ್ಳ ಶರಗ ಹರಿದು ಕೊಡ್ತಿದ್ರಿ ಅಂದ್ರ ಆ ಶರಗ ಯಾವಾಗ ಹರಿತಾರತ್ರಿ?
ಹಾ. ಹಾ.
ಆಕೆಗೆ ಅವಂಗ ಡೈವರ್ಸ್ ಆಗುವಂಥ ಟೈಮದೊಳಗೆ, ಬಿಡುಗಡೆ ಆಗುವಂಥ ಟೈಮದೊಳಗೆ ಶರಗ ಹರಿತಾರತ್ರಿ.
ತಿಳಿಯಂಗ ಹೇಳ ನಮಗ.
ಅಂದ್ರೆ ಹೆಂಗ ಸೋಡ್ಚೀಟಿ
ಹಾ.
ಸೋಡ್ಚೀಟಿ ಆಗಾಗ
ಸೋಡ್ಚಿಟ್ಟಿ ಆಗಾಗ ಅಟ್ಟ ಶರ್ಗ ಹರಿತಾರ ಅಂತ ಹೇಳ್ದವ. ತಮ್ಮ ಲಕ್ಷ್ಮಣ ಒಂದು ಮಾತು ಹೇಳ್ತಾನು, ನಿನ್ನ ಪಕ್ಕ ನಿನ್ನ ಇನ್ನೂ ಗಡಿಗೆ ಸುಟ್ಟಿಲ್ಲ.
ಸೋಡ ಹರಿಯಾಗೆದ್ದು ಹೋದಿವನ
ಎಲ್ಲಿ
ಎಲ್ಲರಿ ಓದ್ ಒಟ್ಟು ಸೋಡ.
ಹಂಗಿಲ್ಲ, ಅದು ನಾ ಸುಟ್ರೆ ಸುಡತಕ್ಕದಲ್ಲ. ತನ್ನ ಒಳಗೆ ತನ್ನ ಜ್ಞಾನ ಅನ್ನುವಂಥದ್ದು ಅಜ್ಞಾನ ಅನ್ನುವಂಥದ್ದು ಸುಟ್ಟು ಅಂದ್ರೆ ಜ್ಞಾನ ಅನ್ನುವಂಥ ಅಡಿಗೆ ತಾನ ತಯಾರಾಗ್ತತಿ ಇವನಲ್ಲಿ.
ಹಾ
ಇವನ ತ್ಯಾಕಿನ ಅಜ್ಞಾನ ಸುಟ್ಟಿಲ್ಲ, ಅಜ್ಞಾನ ಅನ್ನುವಂಥ ಅಡಿಗೆ ಸುಟ್ಟಿಲ್ಲ ಅಂದ್ರೆ ಜ್ಞಾನ ಅನ್ನುವಂಥ ಅಮೃತ ಎಲ್ಲರಿಗೂ ಹೆಂಗ ನೀಡ್ತಾನ್ರಿ ಇವ.
ಹಾ ಹಾ
ಅದಕ್ಕ ಯಾವ ದ್ರೌಪದ ಇದ್ದಕ್ಕೆ ದುರ್ವಾಸ ಋಷಿಗೆ ಸೀರೆ ಕೊಡ್ಬೇಕಾದ್ರೆ ಶರಗ ಹರಿದ ಕೊಟ್ಟಾಳಂದ್ರ ಆಕಿ ಚಾಜ್ ಮುಕ್ಕಾತಲ ಮುತ್ತೈದೆ ಹೆಣ್ಮಗಳು ಹೆಂಗ ಸೀರೆ ಹರಿದಾಳು ಓತ್ ಇವ ಕೇಳ್ತಾನ.
ಹಾ ಕೇಳ್ತಾನ.
ಲಕ್ಷ್ಮಣ, ಆಕಿ ದುರ್ವಾಸ ಋಷಿಗೆ ಸೀರೆ ಕೊಡುವಂಥ ಟೈಮ್ದೊಳಗೆ ಆಕಿದೇನೋ ಲಗ್ನ ಆಗಿತ್ತೇನೋ ತಮ್ಮ?
ಏನ ಇಲ್ಲ, ಇನ್ನ ದ್ರೌಪದ ರಾಜನ ಮನ್ಯಾಗದಾಳ.
ಆಕಿದ ಲಗ್ನ ಆಗಿಲ್ಲ. ದ್ರೌಪದ ರಾಜನ ಮನ್ಯಾಗ ಅದಾಳ ಆಕಿನ, ಆಕಿ ಲಗ್ನ ಆಗಿಲ್ಲ. ಆಕಿ ಸೀರೆ ಹರಿಬಹುದು ಮತ್ತು ಅಂಗಿರಿ ಹರಿದು ಕೊಡ್ಬೋದು. ಆಕಿದ ಹೆಂಗ ಚಾಜ್ ಮುಕ್ಕಾಗ್ತದೋ ಲಕ್ಷ್ಮಣ?
ಇವನ್ ತೆಗೆದು ಬೇರೆ, ಇವ್ ಮದುವೆ ಆಗ್ಲಿಕ್ಕರು ಇವ ಸೋಡ್ಚಿಟಿ ಮಾಡವನ.
ಹೆಂಗ್ರಿ?
ತಲಿ ಕೆಟ್ಟತ್ರಿ ಮುರುದ್ರಿ.
ಹ್ಞೂ ಇವ್
ಹಂಗೇನಿರಂಗಿಲ್ಲ. ದುರ್ವಾಸ ಋಷಿಗೆ ತಾಯಿ ದ್ರೌಪದ ದೇವಿ ದುರ್ವಾಸ ಋಷಿ ತೆಳಗ ನೀರ್ನ್ಯಾಗ ಕೂತ್ ತಾನ ಹೇಳೇನಕಿಗೆ, ಇವ ಏ ಹಂಗೆ ಹೆಂಗೆ ಬರ್ತಾನ್ರಿ, ಮ್ಯಾಲ ಬಂದ್ರೆ ಒಬ್ರು ಹೋಗ್ತಿತ್ತು.
ಹ್ಮ್ ಯಾಕ ಎದ್ದು ಬರ್ಬೇಕ ಅವ ಹಂಗ? ಈಗ ಆಕ ಮಾದೇವಿ ಹಂಗ ಮಾಡ್ಯಾಳು?
ಕೌಶಿಕ ರಾಜ ಜಬರ್ದಸ್ತಿ ಅಕ್ಕ ಮಾದೇವಿ ಮೈ ಮುಟ್ಲಕ್ ಹೋದ್ರ ಹೇಳ್ತಾಳೆ, ಏ ಕೌಶಿಕ, ಈ ಶರೀರ ಮೇಲೆ ಮೋಹ ಆಗ್ಯದೇನೋ ನಿನಗ, ತಗೋ ಇದನ್ನ ಶರೀರ ಅಂತೇಳಿ ಹುಟ್ಟಿರುವಂಥ ಪಿತಾಂಬರ ಹರಿದು ಒಗದೆ ಬರೇ ಜಡಿ ಕೂದಲ ಮ್ಯಾಗ ಹೊರಗೆ ಬಿದ್ದಾಳ ನನ್ನ ತಾಯಿ ಅಕ್ಕ ಮಾದೇವಿ ಕಲ್ಯಾಣ ತಕ ಹೋಗಬೇಕಾದ್ರ.
ಹಾ ಹಾ ಹಾ
ನಿಮ್ಮ ದುರ್ವಾಸ ಋಷಿಯಲ್ಲಿ ಅಂತ ತಪಸ್ವಿ ಇದ್ದ, ಜ್ಞಾನಿ ಇದ್ದ, ಬಲ್ಲವಿದ್ದ, ತ್ರಿಕಾಲ ಜ್ಞಾನಿ ಇದ್ದ.
ಹಾ ಹಾ
ಅಕ್ಕ ಮಾದೇವಿ ಹೆಂಗ ಜಡಿ ಬಿಟ್ಟುಕೊಂಡು ಬಂದಿಳ, ಹಂಗ ನಿಮ್ಮ ದುರ್ವಾಸ ಋಷಿ ಯಾಕೆ ನೀರಂದ ಜಡಿ ಬಿಟ್ಟುಕೊಂಡು ಬರಲಿಲ್ಲ?
ಇವನು ಬರ್ತಿದ್ ಕರೆ, ಇವನ್ ಜಡಿ ಇಳಿಸಿದ್ರು.
ಜಡಿ ಬರಂಗಿಲ್ರಿ ಇವ್ರಿಗೆ, ಇವ್ರು ಬ್ಯಾರೆ ರೀ.
<laughs> ಇವ್ರ ಜಡಿ ಇವರು ಬಿಡ್ತಾರ್ರಿ ಅವ, ನಿಮಗೆ ತಿಳಿದಿಲ್ರಿ ಅದು ಯಾವಾಗ ಜಡಿ ಬಿಡ್ತಾರ್ರಿ ಅವ್ರು.
ಹಾ ರೀ.
ಸೀಸನ್ದಾಗ ಸಡು ಆಗ್ಲಿಕ್ಕಂದ್ರ ಅಟ್ಟ ಜಡಿ ಬಿಡ್ತಾರ್ರಿ ಇವ್ರು. ಇವ್ರು ಜಡಿ ಬಿಡೋದು ಇವ್ರು ಬೇರೆ ರೀ.
ಹಿಂಗತ್ರಿ.
ಹಾ
ಇವರು ಜಡಿ ಈ ಕಡೆ ಜಡಿ ರೀ ಇವು.
ಹಾ ರೀ.
ಇವು ಜಡಿ ಒಳಗೆ ಬರೀ ಚಿಕ್ಕಾಟ ಸಿಗ್ತಾರೆ, ಇವ್ರ ಜಡಿ ಒಳಗೆ ಜ್ಞಾನ ಸಿಗ್ತಕ್ಕದಲ್ರಿ ಇವ. ಅದಕ್ಕೆ ದುರ್ವಾಸ ಋಷಿ ನೀರ್ನ್ಯಾಗ ಕೂತ್ ಹೇಳ್ತಾನ, ತಾಯಿ ದ್ರೌಪದ, ನಂದು ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲೇವ, ನೀರಿನ ಸೆಳೆತಕ್ಕ ನಾ ಉಟ್ಕೊಂಡಿರುವಂಥ ಕೈ ಹರ್ಕೊಂಡು ಹೋಗ್ಯದ, ನೀರಿನ ಸೆಳೆತಕ್ಕ ಉಟ್ಕೊಂಡಿರುವಂಥ ಕೈ ಪರ್ಕೊಂಡು ಹೋಗ್ಯದ ಅಂದಾಗ ತಾಯಿ ದ್ರೌಪದ ಹಿಂದ ಮುಂದ ನೋಡ್ಲಿಲ್ಲ, ಹುಟ್ಟಿರುವಂಥ ಸೀರೆ ಹರಿದ ನೀರಿನೊಳಗೆ ಬಿಟ್ಟಾಗ ಅದನ್ನು ಕೈಪು ಮಾಡಿ ಕಟ್ಕೊಂಡ ಮ್ಯಾಲ ಬಂದ ಅವಾದ್ರೂ ಒಂದು ಮಾತು ಹೇಳ್ಯಾನ, ನೋಡುವ ಈಗ ಆಕಿದ ಅವಾಗ ಲಗ್ನ ಆಗಿದ್ದಿಲ್ಲ, ನನ್ಲೆ ಆ ಮಾತು ಕೊಟ್ಟ ಆಕಿಗೆ, ನಿನಗ ಕಷ್ಟ, ನನಗ ಈಗ ಅಗದಿ ಕಷ್ಟ ಕಾಲ ಬಂದಾಗ ಒಂದು ಚೋಟಿ ಅರಿಬಿ ನನಗೆ ಕೊಟ್ಟಿ ಅಂದ್ರೆ ನಿನಗಾದ್ರೂ ತಾಯಿ ಕಷ್ಟ ಕಾಲ ಬರ್ತದ ಹಿಂದಿಲ್ಲ ನಾಳೆ, ನಿನಗ ಕಷ್ಟ ಕಾಲ ಬಂದಾಗಿದ ಒಂದು ಚೋಟಿ ಅರಿಬಿ ಹೋಗಿ ಒಂದು ಕೋಟೆಗೆ ನಿನ್ನ ಮಾನ ಕಾಯ್ತದ, ಹೋಗೋ ತಾಯಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹಾ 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 ಏನತ್ತ? ಹಾ ಅದೆಲ್ಲ ಆತ್ ಬಿಡ್ಕರೆ, ನಾ ಗಣಸದನಿ ಹೆಣ್ಮಕ್ಳು ಸೀರೆ ಸುತ್ತಕೊಳ್ಳವ ಅಲ್ಲ ಅಂತ ಹೇಳಿ ಅವ ಎದ್ದು ಹಂಗ ಬರ್ಬೇಕು.
ಹಾ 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 ಅವನು ಕುಂಡಿರ್ತಿದ್ರಿ ನೀರಾಗ ಬಾಳೋತಕ, ಖರೆ ಬಾಳೋತಕ ಕುಂಡ್ರು ತಾಕತ್ ಇದ್ದಿದ್ದಿಲ್ಲ.
ಹಾ
ಯಾಕಂದ್ರೆ ಹೊಳ್ಯಾಗ ಮೀನು ಭಾಳ ದಮ್ಮ ಇದ್ದು ರೀ, ಹಿಡಿಬಾರದ ಜಾಗನ್ಯಾಗ ಹಿಡಿಲಾಕತಿ ಕಡುತ್ ಹೆಚ್ಚಾಗಿ ಹೇಳೇನಿ ಇವ್ರು ಹೇಳವನ, ನೀನು ಯಾವ ಲೆಕ್ಕಲೆ ಬರ್ತಿ ಬಾ ಲಕ್ಷ್ಮಣ, ನಿನಗೆ ಒಂದ ಗ್ಯಾರಂಟಿ ಕೊಟ್ಟನೆ, ಹೊತ್ತ ಯಾವಾಗ ನಾ ಸ್ಟೇಜ್ ಹತ್ತೇನ್ಲೆ ಅವಾಗ ಹೇಳೇನಿ, ನಿನ್ನ ಮೆಟ್ಟಿಗೆ ಹೆಚ್ಚೆ ಹೋಗ್ತಾನಂತ ಹೇಳೇನೆ.
ಹಾ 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 ಹಾ
ಶಾಸ್ತ್ರ ಲೆಕ್ಕದೊಳಗೆ ಬಂದ್ರ ನಿನ್ನಲ್ಲ ನಿಮ್ಮ ಮುತ್ಯನ ಮೆಟ್ಟಿಗೆ ಹೆಚ್ಚಿ ಬಿಟ್ಟು ಮಗಳದ ನೀ ನಿನ್ನ ಬಿಟ್ಟನ.
ಹಾ ಬಿಡಬೇಡ ಸೈಲ.
ಆಕಾರ ಮಾಡ್ಯಂದು ತಾಯಿ ಬಸವಾಗ ಹೇಳ್ತಾ ಅವ ಹೋಗಿದ್ದ ಜಲ ಮೋನಿ ಹಂತ್ಯಾಕ ಜಾಣ ಬಸವ ನುಡದ ಒಂದ ಕವತೋಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸು ಏ ನಿರಧಾರ ಏರಿಸಿ ಹುರಣ ಮುಂದ ಕಾರಣಕ. ಏ ನಿರಧಾರ ಏರಿಸಿ ಹುರಣ ಮುಂದ ಕಾರಣಕ. ಮಕ್ಕಳಿಗೆ ಕೊಡದಿಲ್ಲ ಅಂದ ಧಿಕ್ಕರಿಸಿ ನಿಂತ ಮೋನೆ ಆಗ ಮೋಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ್ಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಕ್ವಾಂದು ಏ ಸುರುವ ಮಾಡ್ಯಾಳ ಭೂಮಿ ತೆದ್ದೋದ ಸೃಷ್ಟಿ ಮಾಡೋದಕ್ಕ. ಏ ಸುರುವ ಮಾಡ್ಯಾಳ ಭೂಮಿ ತೆದ್ದೋದಕ್ಕ ಸೃಷ್ಟಿ
ಮಾಡೋದಕ
ಭುವನೇಶ್ವರಿ ಎಂದ ಭೂಮಿಯಾಗ್ಯದ ಬಸವನ ಪೌರುಷ ಹೇಳಬ್ಯಾಡ ತೇಕ. ಅದರ ಬಗ್ಗೆ ನಿನಗ ತಿಳಿಸುವೆ ಚ್ವಾಕ. ಬಿಡು ಗೋಲಿಯಾಡು ಹುಡಗಟ್ಟಲ್ಯಾಕ. ಏ ಓತೆ ಕಟ್ಟಿನ ಓಟ ಬೇಲಿಯ ತನಕಲು ಏ ಓಡಿ ಆಡಿ ಮುರ್ಕೊಂಡ್ರು ನಿಮ್ಮ ಸ್ವಣ ಬೇದ್ಯತ್ತ ಬ್ಯಾಣಕ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ
ಬೆಣಕ.
ಹಾ, ಇನ್ನೊಂದು ಮಾತು ಹೇಳ ನೋಡ್ರಿ.
ಹಾ.
ಯಾವ ಚಂದ್ರಗುಪ್ತ ಅರಸ 7 ಗಜ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ ಶ್ರೀಶೈಲದೊಳಗ ಎಬಸ್ಕೊಂಡು ಬರೋಗ್ರಿ ತಮ್ಮ ಅಂತ ನಾವು ಹೇಳಿವ್ರಿ.
ಹ್ಮ್. ಹಾ.
ನಮಗೊಂದು ಮಾತು ಹೇಳ್ಯಾನ್ರಿ ಅವ.
ಏನತ್ತ?
ಅದು ಹೆಣ್ತಿ ತಪ್ಪಿತ್ತತ್ರಿ ಮನ್ಯಾಗ.
ಹ್ಯಾಂತಿ ತಪ್ಪು ಮಾಡ್ಯಾಳತ್ತ.
ಇವ 12 ವರ್ಷ ತಪ ಮಾಡಿ ಬಂದತ್ತ ಗಂಡ.
ಹಾ.
ಮಗಳ ಮನಿಯೊಳಗ ಜನ್ಮ ತಾಳಿ ಝಳಕ ಮಾಡ್ಲಾಕ ಕೂತಿಳತ್ರಿ ಬಚ್ಚಲಾಗ.
ಹಾ ಹಾ.
ಅವಾಗ ಕೇಳ್ದತ್ತ ಅವ, ಯಾರ ಗಂಡ?
ಹಾ. ಗಾಂಡ.
ಏ ಇಂಥ ಕುಬ್ಸ ತೊಡಕಿ ನಮ್ಮ ಮನ್ಯಾಗ ಯಾರ, ಈಕಿ ಯಾವಕ್ಕಿ ಬಂದಾಳ ಅಂದಾಗ ಹೆಣ್ತಿ ಅಂದಳತ್ತ, ನಮ್ಮ ತಂಗಿ ಬಂದ್ ತಂಗಿ ಅದಾಳ್ರಿ ತಂಗಿ, ಆಕೆ ತಂಗಿ ಅದಾಳ್ರಿ ಅಂತ ಹೇಳಿ ಅಂದಳತ್ತ.
ಹಾ. ತಂಗಿ ಬಂದಾಳ ಅಂತ. ಹಾ.
ಇವ ಗಂಡಗಚ್ಚಿನ ಹಾಕಿದತ್ತ, ನನ್ನ ಹೆಣ್ತಿ ತಂಗಿ ಬಂದಾಳ ಅಂತ ಹೇಳಿ ತಿಳ್ಕೊಂಡು ಗಂಡಗಚ್ಚಿ ಹಾಕಿದತ್ತ. ಇವನು ದಗದ ಕೇಳ್ರಿ ಅಂದ್ರೆ ನಿಮ್ಮ ಮನ್ಯಾಗು ಜಗಳ ತಯಾರನರಿಂದ ಹೊತ್ತು ಹೊಂಡ್ಲಾಕ.
ಹಾ ರೀ.
ಇವನ ಮಾತು ಹೆಂಗ, ಈ 7 ಮಕ್ಕಳ ತಾಯಿ ಜಾತ್ರೆಗೆ ಹೆಣ್ತಿ ತಂಗಿಗಳು ಬಂದಿರ್ತಾರಲ್ಲ,
ಹಂಗ. ಹಾ ಹಾ.
ಬಂದಿರ್ತಾರ್ರಿ ಅಲ್ಲಿ.
ಹೆಣ್ತಿನ ಬಿಡ್ರಿ, ಹೆಣ್ತಿ ತಂಗಿಗೆ ಹತ್ತುವರೇನು ಲೆಕ್ಕ ಐತಿ ಒಂದು.
ಹಂಗ್ಯಾಂಗ ತಮ್ಮ?
ನಾಲ್ಕು ದುಡ್ಡು ತಗೊಂಡು ಊರು ಹದಿಗಡಿಸಿ ಹೋಗವ್ರಿ ಇವ್ರು.
ಅವರು
ಹಾ, ಏ ಲಕ್ಷ್ಮಣ, ಹಾ
ಹೆಂಗ ಹೇಳ್ತಾರು, ಸತಿಯರ್ನ ಬಿಟ್ರೆ ಉಳ್ದವ್ರೆಲ್ಲ ತಾಯಿ ಸಮಾರ ಅಂತ ಹೇಳ್ತಾರ.
ಹೇಳ್ತಾರು
ಹೆಂಡತಿ ತಂಗಿರ್ಲಿ ಇಂದ ಹಾಕಿರ್ಲಿ.
ಇಲ್ರಿ. ನಮ್ಮ ಕಡೆ ಪದ್ಧತಿ ಹೆಂಗದಪ್ಪ ಅಂದ್ರ, ಇವ್ ಹೇಳ್ತಾನೆ ಹೆಂಡತಿ ತಂಗಿ ಮೇಲೆ ಮನಸ್ಸು ಮಾಡ್ಲಾಕ ನಡೀತದ ಮಾವುಗಳು ತಂದವ.
ಹಾ ಹಾ ಹಾ.
ಲಕ್ಷ್ಮಣ, ನಮ್ಮ ಕಡೆ ಪದ್ಧತಿ ಹೆಂಗೈತಿಪ್ಪ ಅಂದ್ರ, ಹೆಂಡತಿ ತಂಗಿ ಅದಾಳಪ್ಪ ಅಂದ್ರ ಏನೋ ಅನಿವಾರ್ಯಾಗಿ ಅಕ್ಕನ ಲಗ್ನ ಮಾಡಿ ಕೊಟ್ಟಿದ್ರು, ಮನ್ಯಾಗ ತಂಗಿ ಉಳ್ದಿಳು, ತಾಯಿ ತಂದೆ ತೀರಿ ಹೋಗಿದ್ರಪ್ಪ ಅಂದ್ರ ತಾಯಿ ಜಾಗನ್ಯಾಗ ಅಕ್ಕ ನಿಂದಿರ್ತಾಳು, ತಂದೆ ಜಾಗನ್ಯಾಗ ಮಾವನಿಂದ ನಿಂತು ಸ್ವತಃ ಹೆಂಡತಿ ತಂಗಿದ ಲಗ್ನ ಮಾಡಿ ಕೊಡ್ತಾರು.
ಹೆಂಗ? ಹಾ ಹಾ.
ಇದು ನಮ್ಮ ಕಡೆ ಪದ್ಧತಿ ಅದರಿಪ್ಪ.
ಎಲ್ಲ ಕಡೆ ಐತೆ ಇದು.
ಇದು ಎಲ್ಲ ಕಡೆ ಪದ್ಧತಿ ಐತಿದು.
ಇದು ಕಣದಾಳೊಂದು ಬಿಟ್ರೆ ಎಲ್ಲ ಕಡೆ ಐತೆ.
ಬಹುಶಃ ಇವ್ರು ಕಣದಾಳದಾಗ ಹೆಂಡತಿ ತಂಗಿಗಳಿಗೆ ಹತ್ಕೊಳಂಗ್ ಕಾಣ್ತಾರ ಇವ್ರು.
ಇವು ಬ್ಯಾರೆ ಅದಾವ ಇವು.
ಏ ನಿನ್ನ ಊರಾಗಿನ ಪದ್ಧತಿ ನಮ್ಮ ಹಂದ್ರಾಳ ಊರಾಗದ ಕಲಿಸಿಯೋ ತಮ್ಮ, ಅದನ್ನ ಕಚ್ಚರ ಕಂಪನಿ ನಿನ್ನ ಊರಾಗ ಅಟ್ಟ ಇರ್ಲಿ.
ಹಾ.
ಅದು 4 ರೂಪಾಯಿ ತಗೊಂಡು ಕೇಸಿಂದ ಊರು ಹದಿಗೆಡಿಸಿ ಹಾದಿ ಬುದ್ಧಿ ಬರುವಂತ ಮಾತು ಹೇಳು.
ಮತ್ತಿನ ಅವ್ರು ಯಾರು ಸಿಂಧಿ ಕುಡಿಯಂಗಿಲ್ಲ ಒಬ್ಬೊಬ್ರು.
ಹಾ ರೀ.
ಸಿಂಧಿ ಯಾಕೆ ಕುಡಿಯಂಗಿಲ್ಲ?
ಅವ ಚಂದ್ರಗುತ್ತಿ ಅರ್ಸನ ಶ್ರಾಪ ಆಗೈತಿ ಅವ್ರಿಗೆ.
ಏ ಹುಚ್ಚಪೇಲಿ, ಯಾರ ಕಡೆ ಬಡಿಸ್ಕೊಂಡಿಯೋ? ಚಂದ್ರಗುಪ್ತ ಅರಸನ ಶ್ರಾಪ ಆಗಿಲ್ಲ, ಚಂದ್ರಗುಪ್ತ ಅರಸಗ ಮಗಳ ಶ್ರಾಪ ಆಗ್ಯದ.
ಹಾ ಹಾ.
ಮಗಳು ಹೇಳ್ತಾಳ, ಏಯಪ್ಪ 12 ವರ್ಷ ತಪ ಮಾಡ್ಲಕ್ ಹೋಗಿದ್ದೆಲ್ವ ಅಡಿವ್ಯಾಗ, ನಿನ್ನ ಹೊಟ್ಟೆಲ ನಾ ಹೆಣ್ಣು ಮಗಳ ಜನ್ಮ ತಾಳಿ ನಿನಗೆ ಅರಿವಾಗಲಿಲ್ಲ,
ಏನತ್ತ? ಹಾ ಹಾ. ತಪ ಯಾಕೆ ಮಾಡಿದಿ ಸುಮ್ಮ?
ಸುಮ್ಮ ಅದಕ್ಕೆ ತಪ ಮಾಡಿದಿ, ನನ್ನ ಮಗಳದ ನಿನಗೆ ಗೊತ್ತಾಗಿಲ್ಲ ಅಂದ್ರ ನನ್ನ ಮ್ಯಾಲ ನೀ ಮನಸ್ಸು ಮಾಡಿ ನನಗೆ, ಯಾಕಂದ್ರೆ ಸಿಂಧಿ ಗಿಡ ಇನ್ನಿತ್ತಳಕ್ಕೆ ಅಡಿವ್ಯಾಗ ಹೋಗಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ ಮಗಳ ಶ್ರಾಪ ಕೊಟ್ಟಾಳ ಸ್ವತಃ ಅಪ್ಪಗ.
ಹಾ. ಹೌದು. ಹಾ.
ಯಪ್ಪ ಮಗಳಂದ್ರೆ ನಿನಗೆ ಖಬರ್ ಉಳಿಲಿಲ್ಲಲ್ಲೋ, ನನ್ನ ಮ್ಯಾಲ ಮನಸ್ಸ ಮಾಡಿ ನನ್ನ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗೆಗ 7 ಗಜ ಕರಿಕಲ್ಲಾಗಿ ಬೀಳ ನೀನು ಅಂತ ಹೇಳ್ಕಿಸಿಂದ ಶ್ರಾಪ ಕೊಟ್ಟಳ ಖಾಸ ಅಪ್ಪಗ.
ಯಾವಾಗ ಹಾಳು ಮಾಡಿದಿ? ಹಾ ಹಾ.
ಅವಾಗಿಂದ್ರ ಒಂದು ದಗದ ನಡ್ದದ್ರಿ.
ಏನ?
ಈಳಿಗೆ ಅವ್ರ ಸ್ವತಃ ಸಿಂಧಿ ಏನ್ ಮಾಡ್ತಾರು, ಸ್ವತಃ ಸಿಂಧಿ ತೆಗಿತಾರ.
ತೆಗಿತಾರ, ಕುಡಿಯಂಗಿಲ್ಲ.
ಕರೆ ತಾವು ಸ್ವತಃ ತೆಗದ ಸಿಂಧಿ ತಾವು ಸ್ವತಃ ತಮ್ಮ ಬಾಯಿಗೆ ಹಚ್ಚಂಗಿಲ್ಲ. ಯಾಕೆ ಹಚ್ಚಂಗಿಲ್ಲ?
ಹಾ
ಈಳಿಗೆಯಾಗಿ ಹುಟ್ಟಿ ಬಂದಿದ್ದೀವಿ ಯಾರ? ಚಂದ್ರಗುಪ್ತ ಅರಸ.
ಹಾ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿಗಿಡ ಗೀರಿದಕ್ಕಾಗೆ ಕಲ್ಲಾಗಿ ಬಿದ್ದಾನ ಮಗಳು.
ಹಾ
ಅಂಥವನಂದ್ರ ಅಂಥವಂಗ ಶ್ರಾಪಾಗಿ ಕಲ್ಲಾಗಿ ಬಿದ್ದಾನಂದ್ರ ನಾವು ತೆಗೆದ ಸಿಂಧಿ ನಾವು ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ತಿಳ್ಕೊಂಡ ಸಿಂಧಿ ತೆಗ್ಯಾವ ಸಹಿತ ಹೊರಗಿಂದ ಚಾರಿಸೆ ಬೀಳಿ ಪಾಶೆ ಬೀಳಿ ಹೊರಗಿನ ಕ್ವಾಟ್ರ್ ತಂದ ಬಾಯಿಗೆ ಹಸ್ತಾನ ಕರೆ ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಪಾಶ
ಇದು ಕಲಿಯುಗದೊಳಗೆ ನಡ್ಕೊತ ಬಂದಿರುವಂಥ ಘಟನಾ ಅದ. ಯಾಕಂದ್ರೆ ಈಗ ಸದ್ಯ ಈಳಿಗೆ ಅವ್ರು ತೆಗಿತಾರ ಸಿಂಧಿ ಕರೆ ತೊಸ ಯಾಕ್ರಿ ದೈವದವ್ರ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಹಾ ಕುಡಿಯಂಗ ಮಗಳು ಕೂಡ ಬಹು ಕೊಟ್ಟಂಗ ಹಾಕೈತೆ,
ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತಿ, ಕುಡಿಲಾಕ ಬರಂಗಿಲ್ಲ.
ಕುಡಿಯಂಗಿಲ್ಲ ಅವ್ರು.
ನಾವ ತೆಗೆದದ ನಾವ ಯೂಸ್ ಮಾಡಿದೀವಿ ಅಂದ್ರೆ ಮತ್ತು ನಮ್ಮ ಮಕ್ಕಳ ಸಂಗಟ ಕೂಡಿದಂಗ ಆತಿಲ್ಲ.
ಹಾ
ನನಗೆ ಮತ್ತು ಮನುಷ್ಯರಿಗೆ ಮತ್ತು ದನಗಳಿಗೆ ಏನು ಫರಕ್ ಉಳಿತು?
ಹಾ ಹಾ
ಇದು ಈ ದನಗಳ ಕಂಪನಿ ರೀ ಇದು ಮೂರು ಮಂದಿ. ಇವು ಹೂವಂತಿನ ಕಂಪನಿ ಇದ್ದಂಗ್ರಿ ಇವ ಕಣದಾಳ ಲಕ್ಷ್ಮಣ.
ಹಾ ಅದು ಬೇರೆ ಐತೆ ಹೇಳ. ಹಾ ಹಾ ಹ್ಞೂ ಅಂತಿದ್ದಂಗ.
ಅವನ ಹೊಟ್ಟಿಲೆ ಹುಟ್ಟುದು ಮತ್ತು ಅದರ ಮೇಲೆ ಡಿಜೆ ಅನ್ನೋದು.
ಹಾ ಹಾ
ಅಂಥದ್ದು ಮಾಡಬೇಡ ತಮ್ಮ, ಅದಕ್ಕೆ ಮಳಿ ಬೆಳೆ ಕಮ್ಮಿ ಆಗ್ಯಾವು.
ಹಾ
ಅಣ್ಣ ಎದ್ದು ನಡೆದ ವಾಲೋ ಯಪ್ಪ ಅನ್ನೋ ಮುಗೀತು ನನ್ನ ದಗದಂತವ.
ಹಾ ಹಾ ಅದಕ್ಕೆ
ಅದಕ್ಕೆ ಇದ್ರ ಸುದ್ದಿ ಹಿಂಗೈತಿ. ಹಾ, ಏನ್ ಮಾಡ್ತಾರ್ರಿ?
ಅದಕ್ಕೆ ಹೇಳ್ತಾಳ ತಾಯಿ, ಹೋಗಿ ಬಿದ್ದು ಮಾಡ.
ಹತ್ ಹೌದು ಹೇಳ್ತಾಳ ಬಸವಣ್ಣಗ.
ಹಾ
ಇದು ಬಸವಣ್ಣನ ಸುದ್ದಿ ಆತ್ರಿ.
ಹಾ
ಇನ್ನೊಂದು ಮಾತು ಹೇಳೇನ್ರಿಪ್ಪ, ರಾಮ ಭಾಳ ದೊಡ್ಡವ, ರಾಮ ಭಾಳ ದೊಡ್ಡವ ದೊಡ್ಡವ ಅಂತ ಹೇಳ್ತಿ ಲಕ್ಷ್ಮಣ.
ಹಾ ಹಾ ಹಾ
ತ್ರಿಕಾಲಜ್ಞಾನಿ ರಾಮ ಬರೇ ಒಂದು ಅರಿವಿ ತೊಳೆಯುವಂತ ಅಗಸನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಬಿಟ್ಟು ಕೂತಾನ ನನ್ನ ತ್ರಿಕಾಲಜ್ಞಾನಿ ರಾಮ.
ಹಾ ಹಾ
ಬರೇ ಅರಿವಿ ತೊಳೆಯುವ ನಮ ನಿಮ್ಮಂತ ಮಾನವ ರಾಮ ಹಾದ ನಡೆದಿದ್ದ ಅರಿವಿ ತೊಳೆಯುವಂತ ಮಾನವ ಕಟ್ಟಿಗೆ ಕೂತು ಒಂದು ಮಾತಂದ, ಬಿಟ್ಟು ಹೆಣ್ತಿನ ಅಳ್ಳಕ್ಕ ನಾ ಏನ ಸೊಟ್ಟ ರಾಮನ?
ಹಾ ಏನತ್ತಾನ? ಹಾ
ಈ ಮಾತು ಹೋಗಿ ರಾಮನ ಕಿವಿ ಒಳಗೆ ಬಿದ್ರ ತಾತ್ಕಾಲಿಕ ಜಾಗದ ಮ್ಯಾಗ ಲಕ್ಷ್ಮಣ ಕರೆದ.
ಕರೆದ ಕೆರಿಂದ
ಈ ಲಕ್ಷ್ಮಣಗಲ್ರಿ, ಆ ಲಕ್ಷ್ಮಣಗ.
ಇವನೇನು ಬೆಂಕಿ ಹಚ್ತಿ ಈ ಲಕ್ಷ್ಮಣನ?
ಆ ಲಕ್ಷ್ಮಣ ಕರೆದು ಹೇಳ್ತಾನೆ, ಏ ಲಕ್ಷ್ಮಣ, ನಿಮ್ಮ ವೈನಿನ ಓದಕಿಸಿಂದ ಈಗಿಂದ ಈಗ ತಾಬಿಡು ತೋಬಿಡು ಹೋಗಿ ಅರಣ್ಯದೊಳಗೆ ಬಿಟ್ಟು ಬಾ ಅಂದ.
ಹಾ
ತುಂಬಿ ಅವಾಗ ಗರ್ಭವತಿದ್ದಳು, 3 ತಿಂಗಳು ಗರ್ಭವತಿದ್ದಳು ಸೀತಾದೇವಿ. ಮಾಡ್ಕೊಂಡು ಹೆಂಡತಿ ಮ್ಯಾಲ ವಿಶ್ವಾಸ ಇತ್ತೋ ಇಲ್ಲೋ ಅಗ್ನಿ ಪರೀಕ್ಷೆ ಮಾಡ್ಲಕ್ ಹಚ್ಚೇದಿ.
ಎಂತ ದೇವ್ರ ನೀ?
ಮನಿ ಎಂಥ ದೇವ್ರ?
ಹಾ
ಹಾ, ಮೈನ ದೇವ್ರ ದೊಡ್ಡವ. ದೇವ್ರಿಗೆ ಒಂದು ಮಾತು ಹೇಳೇನ್ರಿ ಅವ, ದೇವ್ರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ.
ಹಾ ಏನು? ಹಾ
ನಿನ್ನು ಅಟ್ಟ ಅಲ್ಲ, ನಿಮ್ಮ ಮುತ್ಯಾನ ಲಿಸ್ಟನ್ನ ಇಳಿಸಿ ನೀನು ಎಟ ಕೇಳಿದೆ ಅಟ್ಟೆಲ್ಲ.
ಹೇಳ.
ಯಾಕಂದ್ರ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ.
ಹಾ ದೇವ್ರ. ಹಾ
ದೇವರ ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳಿದಿ, ದೇವ್ರ ಸತ್ತಿಲ್ಲ ಅಂತ ಹೇಳಿದಿ.
ಸಾಯಂಗಿಲ್ಲ. ಹಾ
ಜಾಗ ಒಂದ್ ಜಾಗನೇ ಸತ್ತದ ನಿನ್ನ ದೇವ್ರ.
ಯಾವ್ದದ?
ಎರಡು ದೇವ್ರುಗಳು ಸತ್ತವ್ರಿಯಪ್ಪ.
ಹಾ ಹಾ ಹಾ
ಈಗ ನೋಡ್ರಿ, ಈ ಕಲಿಯುಗದೊಳಗ ಜೋಕುಮಾರ್ನು ಒಂದು ಗಂಡ ದೇವ್ರ, ಖರೆ ಅಲ್ಲದ ಕೆಲಸ ಮಾಡಿ ಬಡಿಸ್ಕೊಂಡು ಸಾಯ್ತೈತಿ ವರ್ಷಕ್ಕೊಮ್ಮೆ.
ಹಾ ಹಾ,
ಇದು ಜೋಕುಮಾರ್, ಇದು ಕಣದಾಳ ಜೋಕುಮಾರ್, ಇದು ಒಂದು ಗಂಡ ದೇವ್ರ, ಇದು ಸಾಯ್ತದ.
ಇದೊಂದು ದೇವ್ರು. ಹಾ, ಏನ?
ಇದು ಅಲ್ಲದರಿ. ಯಾವ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು, ಒಂದು ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಹಾ, ಹೌದು,
ಯಾವ ಒಬ್ಬ ಬ್ಯಾಟಿ ಆಡುವಂತ ಬ್ಯಾಡ ಅರಣ್ಯದೊಳಗ ಬ್ಯಾಟಿ ಆಡ್ಲಕ್ಕ ಬಂದಿದ್ದ.
ಬಂದ.
ಒಂದು ಗಿಡದ ಮರಿಗೆ ನಿತ್ತ ನೋಡಿದ ಈ ಕೃಷ್ಣ ಪರಮಾತ್ಮ ಒಂದು ಪ್ರಾಣಿ ಅವತಾರ ಕಾಣಿಸ್ತೀವಿ ನನ್ನ ಎದುರಿಗೆ.
ಹಾ
ಯಾವುದೋ ಒಂದು ಪ್ರಾಣಿನ ಕೂತದ ಬ್ಯಾಟಿ ಸಿಕ್ತ ನನಗಿಂದ ಬರೋಬರಿ ಅಂದ.
ಹಾ
ಗಿಡದ ಮರಿಗೆ ನಿತ್ತ ತನ್ನ ಕೈ ಒಳಗಿರುವಂತ ಬಾಣ ಬಿಟ್ಟ. ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು.
ಹಾ
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ. ದೇವ್ರ ಸತ್ತಿಲ್ಲ ತಿಳಿದಿ, ಇಲ್ಲಿ ದೇವ್ರ ಸತ್ತಾನು ನಿನಗ ಪುರಾಣ ಲೇಖಿ ತೆಗೆದು ಕೊಟ್ಟನಿ. ಇದು ಮಹಾಭಾರತದೊಳಗೆ ಬರದದ.
ಹಾ ಹಾ
ಹಾ, ಇಲ್ಲಿ ದೇವ್ರ ಸತ್ತ, ಇನ್ನು ದೇವ್ರು ಉಂಡಿಲ್ಲ ಅಂತ ಹೇಳ್ದಿ, ದೇವ್ರ ತಿನ್ನಾವಲ್ಲ ಅಂತ ಹೇಳ್ತಿ.
ಸತ್. ಹಾ ಹಾ
ನಿನ್ನ ಪರಮಾತ್ಮ ಬೇಡ್ರ ಕಣ್ಣಯ್ಯನ ಕೈಯಾಗ ಸಿಕ್ಕ ಮಲದ ಮಾಂಸ ಉಂಡಾನೋ ತಮ್ಮ ಲಕ್ಷ್ಮಣ.
ಹಾ ಆ ಉಣಸಾವ ಉಣಾವ.
ಅವ ಉಣಸಾವ, ಇವ ಉಣಾವ.
ಹಾ ಹಾ
ನಿನ್ನ ಪರಮಾತ್ಮ ಇಲ್ಲಿ ಉಂಡಾನ.
ಉಂಡಾನ
ಇನ್ನ ಪರಮಾತ್ಮಗ ಇನ್ನು ಏನೂ ಕುಡ್ದಿಲ್ಲ, ಅವ ನೀರು ಕುಡಿಯಾವಲ್ಲ, ಏನೂ ತಿನ್ನಾವಲ್ಲ, ತಗೊಳವಲ್ಲ.
ತಿನ್ನಾಗ ಕುಡ್ದಿಲ್ಲ ತ್ಯಾನ್.
7 ವರ್ಷದ ಕೊಡಗುಸಿದಳು.
ಹಾ
7 ವರ್ಷದ ಕೊಡಗುಸಿನ ಕೈಯಾಗ ದಿನನಿತ್ಯ ನಿಮ್ಮ ಪರಮಾತ್ಮ ದಿನನಿತ್ಯ ಹಾಲು ಕುಡಿತಿದ್ದಕಿ ಕೈಯಾಗ.
ಹಾ ಮತ್ತ
7 ವರ್ಷದ ಕೊಡಗುಸಿನ ಕೈಯಾಗ. ನೀ ಏನು ಕೇಳಿದ್ದಿಲ್ಲ ನನಗೆ, ಅಟ್ಟು ಎಲ್ಲ ಲಿಸ್ಟ್ ತೆಗೆದು ಕೊಟ್ಟನಿ ತಮ್ಮ. ನಿರಾಕಾರ ಆಚೆ ಕಡೆ ಪದ ಹಚ್ಚಿ ಬಂದನಿಗನ.
ಈಗ ಅದಕ್ಕೆ ಜಾಂಬು ಮನಿದು ಒಂದು ನಡ್ದೈತ್ಲಿ ಆಟ.
ಹಾ, ನಮಗೊಂದು ಮಾತು ಹೇಳೇನ್ರಿ, ಅವ್ನು ಜಾಂಬುಗಡ್ಡಿ ತತ್ರಿ, ಅದರಿಂದ ಭೂಮಿ ತಯಾರಾತತ್ ಹೇಳ್ಯಾನ.
ಹಾ ಹಾ
ಅದಕ್ಕೆ ಹೇಳ್ಯಾರ ನೋಡಿಲಿ, ಆಕಾರ ಮಾಡ್ಯಂದು ಬಸುವಾಗ ಭೀಕರದಿಂದ ಹೇಳ್ತಾಳೆ.
ಹೇಳ್ತಾಳ.
ಅವ ಹೋಗಿದ್ದ ಜಲಮುನಿ ಹಂತ್ಯಾಕ.
ಹಾ, ನೀರ, ಹೆಣ್ಣ.
ಜಲ ಅಂದ್ರೆ ನೀರ, ಜನನಿ ಅಂದ್ರೆ ಹೆಣ್ಣ. ಜನನಿ ಜಡಿ ಒಳಗಿಂದ ಜಲ ಪುಟ್ಟೈತಿ.
ಹೌದ್.
ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು. ಅದ ಜಲದೊಳಗ ಜಾಂಬುಗಡ್ಡಿ ತಯಾರಾತು. ಜಾಂಬುಗಡ್ಡಿಗೆ 4 ಮಂದಿ ಮಕ್ಕಳು ಹುಟ್ಟರು. ಯಾರ?
ಯಾರ?
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗಿ ಮುನಿ.
ಹಾ,
ಹೇಳ್ತಾಳ ಆದಿಶಕ್ತಿ, ಬಸವಣ್ಣ ಹೋಗ ತಗೊಂಡು ಬಾ ಅವ್ರ 4 ಮಂದಿನ.
ಹೋಗಿ ತೊಂಬ ಅವ್ರನ್ನ. ಹಾ
ಆ ಮಗ ಜನ್ಮ ಕೊಟ್ಟಕಿನ ಏನಂತ ಹೇಳಿ, ನಾಳೆ ಭೂಮಿ ತಯಾರು ಮಾಡ್ಬೇಕಾದ್ರೆ ನೀ ಹತ್ತತಿ, ಆಕಾರ ಮಾಡ್ಬೇಕಾದ್ರೆ ನೀ ಹತ್ತತಿ, ಮೊದಲು ನಿನ್ನ ಮಕ್ಕಳಿಗೆ ಅವ್ನ 4 ಮಕ್ಕಳಿಗೆ ತಗೊಂಡು ಬಾ ಅಂದಾಗ ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿಗೆ ತಗೊಂಡು ಬಂದ್ರು.
ಹಾ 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 ಹಾ
ಅವಾಗ ಯಾವಾಗ ತಂದಾಕಿ ಕೈಯಾಗ ಕೊಟ್ಟ, ಅವಾಗ ತಿಕ್ಕಿ ಏನು ಮಾಡ್ಯಾಳು, ಭೂಮಿ ತಯಾರಾಗಬೇಕಾಗ್ಯದ.
ಅವ ಹಂಗ ಕೊಟ್ಟು ಏನು ವಿದ್ದ ಮಾಡಿ ಕೊಟ್ಟು ಆ ಮುನಿಗೆ ಇವಂಗ ವಿದ್ದಾಗಿತ್ತು.
ಯುದ್ಧ ಮಾಡಿ ಕೊಟ್ಟಾನವ. ಯುದ್ಧ ಮುನಿಗೆ ಬಸವಣ್ಣಗ ಯುದ್ಧ ಆಗೇತಿ.
ಹಾ ಹಾ
ಏನಂತ ಹೇಳಿ, ಏ ನಿನ್ನ ಮಕ್ಕಳಿಗೆ ಕೊಡು ಆದಿಶಕ್ತಿ ಹೇಳ್ಯಾಳ ಕೊಡತ್ ಹೇಳಿ ಅಂದ.
ಹಾ ಕೊಡಂಗಿಲ್ಲ.
ಆವಾಗ ಇವ ಋಷಿಮುನಿ ಅಂದ, ಯಾವ ಜಾಂಬುಮುನಿ, ಏ ನಾ ಯಾಕೆ ಕೊಡ್ಲಿ ನನ್ನ ಮಕ್ಕಳಿಗೆ ಅಂತ ಹೇಳಿ ಅಂದ.
ಹಾ ಹಾ
ಅಷ್ಟಕ್ಕೆ ಬಿಡ್ಲಿಲ್ಲವ, ಮುಟ್ಟಿಗೆ ಮಾಡಿ ಬಸವಣ್ಣಪ್ಪನ ಬಾಯಿ ಮ್ಯಾಗ ಗುದ್ಯಾನವ.
ಹಾ ಏನೋ ಒಂದು ಸೆಟ್ ಇಲ್ಲಿ ಇವಂಗ.
ಅದಕ್ಕೆ ಈಗ ಸದ್ದ ಎತ್ತುಗಳಿಗೆ ಒಂದು ಸಟ್ಟ ಹಲ್ಲಿಲ್ಲ, ಬರೇ ಒಂದು ಸಟ್ಟದ, ಮ್ಯಾಗಿನ ಒಂದು ಸಟ್ ಹಲ್ಲಿಲ್ರಿ ಈಗ ಸದ್ದಕ್ಕೆ. ತೆಳಗಿನ ಒಟ್ಟ ಹಲ್ಲದಾವ, ಅವು ಮ್ಯಾಗಿನ ಹಲ್ಲ ಸಮುದ್ರ ಮಥನ ಮಾಡುವಂಥ ಟೈಮ್ದೊಳಗೆ 14 ರತ್ನ ಈಗ ಹುಟ್ಟಬೇಕಾಗ್ಯದ.
ಹಾ ಹೌದು,
ಇವು ಇಟ್ಟು ಗುಮ್ಮ ತೆಗ್ಯಾವ್ರ ಅಲ್ಲಿ ಇವ್ರು ತೆಗ್ಯಾವ್ರ ನೋಡ್ರಿ.
ಇವ್ರು ತೆಗ್ಯಾವ್ರಲ್ರಿ ಇವ್ರು. ಹಾ,
ಇಲ್ಲೇ ಕಾಮಗ ಮಮ್ಮ 7 ಮಕ್ಕಳ ತಾಯಿದ ಮಮ್ಮನ ತೆಗ್ಯಾವ ಇವ್ರು.
ಇನ್ನು ಅದ ಮಾಡೋದಾಗದ ಅದ
ಮುಗ್ದದ ಭಕ್ತ ಬಸವ ಶಕ್ತಿಯಿಂದ ಮುಕ್ತ
ಮುಕ್ತಿಯಾದನೋ ಹೋತ ಕೆಳ ಹುತ್ತ ಭೂತ.
ಒಂದಿದಾನ
ಏ ಚೇತಿನ ರಂಗ ನೋಡಿ ಬ್ಯಾಡ ಪೇಚ. ವಿಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಆತ ಸ್ವಚ್ಛ ಕೇಳ ಸ್ವಚ್ಛ ಆಯ್ತ ಕೇಳ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತದೋ ಹೆಚ್ಚ. ಧರೆಯೋಳು ಮೆರೆಯುವ ಹಿರೇ ಸಾವಳಗೆ ಏ ಶಿವಯೋಗಿ ಸದ್ದ ಗೊರವಿನ ಪೀಠ. ಕವಿ ದಸ್ತಗಿರ ಉಂಡನ ಊಟ. ಕಂದ ವಿದ್ಯೆ ಎತ್ತಳ ಎಂಜಲ ತಾಟ.
ಅನ್ನಾದಿ
ಆದಿಶಕ್ತಿ ಕಮ್ಮಿ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರ. ನೀ ಹೌದು, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹೌದು. ಹಾ,
ಮಾಮೇರುಕಿತ
ಅವಂದ ಯಾನ್ ಕೇಳ್ತಿದ್ದ ಅಗದ
ಹಾ ಸಣ್ಣವ ಹೌದು, ದೊಡ್ಡವ ಹೌದು, ಎದರಾಗ ಹೌದು.
ಎಲ್ಲದ್ರಾಗೂ ಹೌದ.
ಮೈನ ಹಂಡೆ ಯಾವಲ್ಲೈತಿ?
ಅದು ಹಂಗಿಲ್ಲ. ಅದು ಅವ ಮುರಳಿ ಹೊಸದ ಪದ ಮಾಡಿದ ಕರೆ, ಯಾರ್ ನೀ ಹೌದು ನಿನ್ನ ನಾಮ ಹೌದು ಅಂತ ಹೇಳಿ ಎರಡೂ ಕೂಡಿಸಿ ಮಾಡ್ಯಾನವ.
ಹಾ ಏನಂತ ಹೇಳ್ರಿ? ಹೌದು.
ಅನುರೇಣುದಕ್ಕಿಂತ ಸಣ್ಣವ ಹೌದು.
ಹಾ ರೀ,
ಮಾಮೇರುದಕ್ಕಿಂತ ದೊಡ್ಡವ ಹೌದು, ದೊಡ್ಡವ ಸಣ್ಣವ ಎರಡು ಅಲ್ಲದೆ ನಿರಾಕಾರ ಹೌದು.
ಹಾ ಹಾ ಅದಕ್ಕೆ ಹೇಳ್ತಾನ ಅವ ಮಹಾಮೇರು ಅಂದ್ರೆ ಅದ ಪರ್ವತದಕ್ಕಿಂತ ದೊಡ್ಡವ ನೀ ಅದಿ.
ಹಾ
ಹಾ, ಅದಕ್ಕೆ ಪರ್ವತ ಕಣ್ಣಿಗೆ ಕಾಣ್ತತಿ ಅದ ಹೆಣ್ಣಿನ, ಅದಕ್ಕೆ ಎರಡು ಕೂಡಿಸಿ ಮಾಡ್ಯಾನ ಅವ.
ಹತ್ ಹೆಣ್ಣೈತದ. ಎರಡು ಕೂಡಿಸಿ ಮಾಡ್ಯಾನ, ಅದು ಇವಂಗ ತಿಳಿದಿಲ್ಲ, ಇವಂಗ ಅದ ತಿಳಿಯಂಗುನು ಇಲ್ಲ.
ಹಾ ಹಾ, ನಡಿಲ್ಲ ಮುಂದೆ ಸಣ್ಣಂಗೆ.
ಕೊಟ್ಟು ಬಿಡ್ರಿ ಹೋಗ್ಲಿ ಸಂದ.
ಬರೀ ಹೆಣ್ಣು ಕಮ್ಮಿ ಹೆಣ್ಣು ಕಮ್ಮಿ ಅನ್ನೋದು ಒಂದ ಕಲ್ತಾನ, ಮತ್ತೊಂದು ಮುಂದಿಂದ ಏನು ಗೊತ್ತಿಲ್ಲ ಅವಂಗ.
ಅವಂಗ ಅಟ್ಟ ಬರ್ತದ್ರಿ. ಅವ್ನ್ ಕಲಿಸಿದವನ ಅಟ್ಟ ಕಲಿಸ್ಯಾನ ಮೊದಲ.
ಹಾ ಹಾ
ಅವ್ನ್ ಕಲಸಾವ ಹೆಂಗ ಕಲಿಸ್ಯಾನೋ ನನಗೆ ಗೊತ್ತಿಲ್ಲ. ಇವ್ ಕಲಿಯಾವ ಪಕ್ಕ ಏಳ್ರಾಗ ಹುಟ್ಟಿದವನ ಅದಾನ್ರಿ ಇವ.
ಹಾ ಹಾ
ಕಲ್ಯಾವ ಏಳ್ರಾಗ ಹುಟ್ಟಿನತ್ತೀರ?
ಹಾ ಪಕ್ಕ ಏಳ್ರಾಗ ಹುಟ್ಟ್ಯಾನ. ನೀವು ಪಕ್ಕ ದಿನದಾಗ ಹುಟ್ಟಿತ್ತಂದ್ರ ಅದು ಒಂದ್ ಜರ ಲೆಕ್ಕನ್ಯಾಗ ಇರ್ತಿತ್ತು.
ಹಾ ರೀ,
ಇದು ಕೆಲಸ ಹೆಂಗೈತಿ ಗೊತ್ತೇನ್ರಿ?
ನಿದ್ದಿಗಣ ಸಹಿತ ಹುಚ್ಚ ಹಿಡ್ಸೈತಿ ಇವನು.
ಬಿಟ್ಟಿಲ್ಲ.
ನಿದ್ದಿಗಣ್ಣಾಗ ಹುಚ್ಚಿಡ್ಸೈತ್ರಲ್ಲ.
ಹೆಣ್ಣ ಹೆಣ್ಣ
ಹ್ಞೂ ಹೆಂಗ್ರಿ ಹೆಂಗ್ರಿ?
ಹ್ಞೂ, ಒಂದು ಮಾತು ಹೇಳ್ದವ, ಎಲ್ಲ ಹೆಣ್ಣು ಐತೈತಿ ಹೇಳ್ತಿ, ಎದರಾಗೈತಿ ನಿನ್ನ ಹೆಣ್ಣ ಅಂತ ಕೇಳ್ತಾನ್ರಿ ನನಗೆ.
ಏನತ್ತ? ಹಾಂ ಹಾಂ ಹಾಂ
ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳ, ಸುಮ್ಮ ಸಣ್ಣದೊಂದು ಉದಾಹರಣೆ ಕೊಡ್ತಾನು.
ಕೊಡ್ಲ.
ಈ ನಿಜ ಜೀವನದೊಳಗೆ ನಡೆಯುವಂಥ ಘಟನೆಗಳು ಇವೆಲ್ಲ.
ಹಾಂ, ಈಗ ಸದ್ದದಾಗ
ಈ ನಿಜ ಜೀವನದೊಳಗೆ ಈಗ ಸದ್ಯಕ್ಕೆ ನಡೆಯುವಂಥ ಘಟನೆ ಹೆಂಗಪ್ಪ ಅಂದ್ರೆ, ಈಗ ನೋಡ್ರಿ ಕನಸು ಬಿದ್ದಿರ್ತದ.
ಹಾಂ ಏನ ಮನ್ಕೊಂಡಾಗ
ಇದು ಆಧ್ಯಾತ್ಮಿಕ ಚರ್ಚೆ ಹೇಳಕತ್ತೀನಿ ರೀ ನಿಮಗೆ.
ಹಾಂ
ಈಗ ಮನ್ಕೊಂಡಾಗ ಬೀಳ್ತದ್ರಲ್ಲ, ಮತ್ತೆ ಹೆಚ್ಚು
ಮತ್ ನಾನು ಅದನ್ನ ಹೇಳತ್ತೀನಿ. ಹಾಂ, ಮನ್ಕೊಂಡಾಗ ಮತ್ತೆ ಕೂತಾಗ ಬೀಳ್ತಾವ ನಾವೇನ
ಮನ್ಕೊಂಡಾಗ ಕನಸು ಬೀಳ್ತದ. ಹೆಂಗ?
ಹೆಂಗ?
ಕನಸಿನ್ಯಾಗ ಮನುಷ್ಯನ ಕಡ್ದಂಗಾಗಿರ್ತದ, ಎಲ್ರಿ ಆಕ್ಸಿಡೆಂಟ್ ಆಗಿರ್ತೈತಿ, ಕೈ ಕಾಲ ಮುರಿದಿರ್ತೈತಿ, ರಕ್ತ ಹರಿದಾಡಿರ್ತೈತಿ ಕನಸಿನ್ಯಾಗ.
ಹಾಂ, ಕೈ ಇದೆ ಕಾಲ ಕನಸಿನ. ಹಾಂ,
ಕಣ್ಣು ತೆರೆದು ಎದ್ದು ನೋಡಿದೀವಿ ಅಂದ್ರೆ ಏನೂ ಆಗಿರಂಗಿಲ್ಲ, ಕೈ ಕಾಲೆಲ್ಲ ಚಂದ ಇರ್ತಾವೆ, ಎಲ್ಲಿ ಏನೋ ರಕ್ತ ಹೋಗಿರಂಗಿಲ್ಲ.
ಎಲ್ಲ ಇಲ್ಲ.
ಆದ್ರೆ ಒಂದು ದಗದು ಬ್ಯಾರೆ ಆಗ್ತದ್ರಿ.
ಹಾಂ, ಅದ ಕನಸಿನ್ಯಾಗ ಏನಾಕತಿ?
ಅದ ಕನಸಿನ್ಯಾಗನ ಕನಸಿನೊಳಗ ಮತ್ತೊಂದು ಹುಡುಗಿನ ನೋಡಿದಂಗಾಗಿರ್ತದ, ಆಕೆ ಸಂಗಟ ಸರಸ ಸಲ್ಲ ಪಾಡಿದಂಗಾಗಿರ್ತದ, ಕೂಡಿದಂಗಾಗಿರ್ತೈತಿ, ಗೊತ್ತಿಲ್ಲದ ವೀರ್ಯನೂ ಕಡ್ಯಾಕಾಗಿರ್ತದ.
ಆಕಿ ಕೂಡ ಕೂಡಿದಂಗ ಆಗಿರ್ತೈತಿ, ಹೋದಂಗ ಆಗಿರ್ತೈತಿ,
ಎದ್ದು ನೋಡಗುಡ್ದನು ಎಲ್ಲ ದಗದು ಮುಗಿದಿರ್ತದ,
ಏ ಹೋಗೇ ಇರ್ತೈತಿ.
ಕರೆ ಕರೆನೆ ಹೋಗ್ಬಿಟ್ಟಿರ್ತೈತಿ.
ಇದು ರಕ್ತ ಹೋದಂಗ ಆಗಿರ್ತೈತಿ, ಹೋಗಿರಂಗ
ರಕ್ತ ಹೋಗಿದಂಗಾಗಿರ್ತೈತಿ, ಕನಸಿನ್ಯಾಗ್ರೆ ರಕ್ತ ಸುರದಂಗಾಗಿರ್ತೈತಿ, ಎದ್ದು ನೋಡುಗುಡ್ದ ಆಗಿರಂಗಿಲ್ಲ.
ರಕ್ತ ಹೋಗಿರಂಗಿಲ್ಲ.
ಅದ ಮಾಯ ಕನಸಿನ್ಯಾಗ ಬರೇ ಒಂದು ಸೀರೆ ಉಟ್ಕೊಂಡಿರುವಂತ ಗೊಂಬೆ ಬಂದ ಮನಸ್ಸು ಚಂಚಲ ಮಾಡಿದರ ವೀರ್ಯ ಹೋದಂಗಾಗಿರ್ತೈತಿ, ಕರೆ ಅದು ಎದ್ದು ನೋಡುಗುಡ್ದ ಹೋಗಿದ್ದನು ಇರ್ತದ.
ಹಾ, ವೀರ್ಯ ಹೋದಂಗ ಆಗಿರ್ತೈತಿ.
ಇದು ಪಂಚೀಕರಣಿ ಹೇಳ್ತದ.
ಏ ಹೊಲಸು ಹಿಡ್ದಿರ್ತೈತಿ ಅದು ನೋಡೋಟಿಗೆ ಹೊಲಸು ಹಿಡ್ದಿರ್ತೈತಿ.
ಏನಾಗಿರ್ತೈತ್ರಿ? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ.